ಗೂಗಲ್ ಪೇನಲ್ಲಿ ರೀಚಾರ್ಜ್ ಮಾಡುವ ಮುನ್ನ ಈ ವಿಚಾರ ತಪ್ಪದೇ ತಿಳಿದುಕೊಳ್ಳಿ. ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ಭಾರತದಲ್ಲಿ ಬಳಕೆ ಆಗಲ್ಪಡುವ ಫೇಮಸ್ ಆನ್ಲೈನ್ ಪೇಮೆಂಟ್ ಆ್ಯಪ್ನಲ್ಲಿ ಗೂಗಲ್ ಪೇ ಅತಿ ಹೆಚ್ಚು ಗ್ರಾಹಕರ ಮನಸೆಳೆದಿದೆ. ಇದರ ಸೇವೆ ಅತ್ಯಂತ ಕ್ಲಪ್ತ ಸಮಯಕ್ಕೆ ಸಿಗುವ ಜೊತೆಗೆ ಭಾರತದಲ್ಲಿ ಕ್ಯಾಶ್ಲೆಸ್ ಡಿಜಿಟಲ್ ವಹಿವಾಟಿಗೆ ಕೊಡುಗೆ ಅಪಾರ ಆಗಿದೆ. ಈ ಮೂಲಕ ಪೇಟಿಎಂ, ಫೋನ್ಪೇ, ಭೀಮ್ ಇತ್ಯಾದಿ ಆ್ಯಪ್ಗಳ ಸಾಲಿನಲ್ಲಿ ಇದು ಮುಂಚೂಣಿಯಲ್ಲಿದೆ. ಹೀಗೆ ಗ್ರಾಹಕರ ಪ್ರಮಾಣ ಅಧಿಕವಾಗುತ್ತಿದ್ದಂತೆ ಸೇವೆಯ ಕ್ರಮ ಕೂಡ ಈಗ ಗೂಗಲ್ ಪೇನಲ್ಲಿ ಬದಲಾಗುತ್ತಿದೆ ಎನ್ನಬಹುದು. ಶುಲ್ಕ ಅನ್ವಯವೇ? ಇತ್ತೀಚೆಗಷ್ಟೇ ಯು ಪಿ ಐ ಸೇವೆ ಹೆಚ್ಚು ಸರಳೀಕರಣಗೊಳಿಸಲು ಕ್ರಮ ಕೈಗೊಳ್ಳಲಾಗಿತ್ತು. ಅದೇ ರೀತಿ ಇದೀಗ ಗೂಗಲ್ ಪೇ ಬಳಕೆದಾರರಿಗೆ ಹೊಸ ವಿಚಾರವೊಂದು ತಿಳಿದು ಬಂದಿದೆ. ಈ ಹಿಂದೆ ನೀವು ಮೊಬೈಲ್ ಫೋನ್, ಟಿವಿ ರೀಚಾರ್ಜ್ ಮಾಡುವುದಾದರೆ ಅದಕ್ಕೆ ಸೇವಾ ಶುಲ್ಕ ಇರಲಿಲ್ಲ. ಆದರೆ ಇನ್ನು ಮುಂದೆ ಈ ನಿಯಮ ಬದಲಾಗಲಿದೆ. ನೀವು ಗೂಗಲ್ ಪೇನಲ್ಲಿ ಪ್ರೀಪೇಡ್ ಯೋಜನೆ ಹಾಕಿಕೊಂಡರೆ ಮೂರು ರೂಪಾಯಿ ತನಕ ಸೇವಾ ಶುಲ್ಕ ನೀಡಬೇಕು. ಈ ಒಂದು ಸೇವೆ ಯು ಪಿ ಐ ಹಾಗೂ ಕಾರ್ಡ್ ಎರಡಕ್ಕೂ ಅನ್ವಯವಾಗಲಿದೆ. ಹಾಗಾಗಿ ಗ್ರಾಹಕರಿಗೆ ಈ ವ್ಯವಸ್ಥೆ ಕಷ್ಟಕರವಾಗಲಿದೆ. ಯಾವುದಕ್ಕೆ ಎಷ್ಟು ಶುಲ್ಕ? ನೂರು ರೂಪಾಯಿಗಿಂತ ಕಡಿಮೆ ಮೊತ್ತದ ರೀಚಾರ್ಜ್ಗಳಿಗೆ ಶುಲ್ಕವಿಲ್ಲ. ನೂರರಿಂದ ಇನ್ನೂರು ರೂಪಾಯಿ ಒಳಗವರೆಗೆ ರೀಚಾರ್ಜ್ ಮಾಡಿದರೆ ಎರಡು ರೂಪಾಯಿ ಶುಲ್ಕ. ಅದೇ ರೀತಿ ಇನ್ನೂರರಿಂದ ಮೂರುನೂರು ರೂಪಾಯಿ ರೀಚಾರ್ಜ್ ಮಾಡಿದರೆ ಮೂರು ರೂಪಾಯಿ ಶುಲ್ಕ. ಹಾಗೆಯೇ ಮೂರುನೂರಕ್ಕಿಂತ ಅಧಿಕವಾದರೂ ಕೂಡ ಮೂರು ರೂಪಾಯಿ ಶುಲ್ಕ ಪಾವತಿ ಮಾಡಬೇಕು. ಈ ಮೂಲಕ ಗೂಗಲ್ ಪೇ ತನ್ನ ಸೇವೆಯಲ್ಲಿ ಮಹತ್ವದ ಬದಲಾವಣೆ ತಂದಿದ್ದು, ಸೇವಾ ಶುಲ್ಕ ಕಡಿಮೆ ಹಣ ಇರುವವರಿಗೆ ಅನಗತ್ಯ ಖರ್ಚು ಎಂಬ ಪ್ರಶ್ನೆ ಎದುರಾಗಲಿದೆ. ಗ್ರಾಹಕರಿಗೂ ಮನದಟ್ಟು. ಗೂಗಲ್ ಪೇ ಈ ರೀತಿ ಕ್ರಮದ ಬಗ್ಗೆ ಮೆಸೇಜ್ ಸಿಸ್ಟಮ್ ಜಾರಿಗೆ ತರಲು ಮುಂದಾಗಿದೆ. ಆನ್ಲೈನ್ ರೀಚಾರ್ಜ್ ಮಾಡಲು ಹೋದಾಗ ಅದರಲ್ಲಿ ಕನ್ವೆನ್ಷನ್ ಫೀಸ್ ಮೂರು ರೂಪಾಯಿ ಎಂಬ ಕೂಡ ತೋರಿಸಲಾಗುತ್ತಿದ್ದು, ಗ್ರಾಹಕರಿಗೆ ಈ ಬಗ್ಗೆ ಮನದಟ್ಟು ಮಾಡುವ ಪ್ರಯತ್ನವನ್ನು ಗೂಗಲ್ ಪೇ ಸಂಸ್ಥೆ ಮಾಡುತ್ತಿದೆ. ಹಾಗಾಗಿ ಯು ಪಿ ಐನಲ್ಲಿ ಬರುವ ಪೇಮೆಂಟ್ ಆ್ಯಪ್ಗಳಲ್ಲಿ ಬಹುತೇಕ ಇದೇ ಕ್ರಮ ಜಾರಿಗೆ ಬರುವ ಸಾಧ್ಯತೆ ಇದೆ. ಇಷ್ಟು ದಿನ ರೀಚಾರ್ಜ್ ಮಾಡುವಾಗ ಮನೆಯಲ್ಲಿಯೇ ಒಂದೇ ಮೊಬೈಲ್ನಲ್ಲಿ ಎಲ್ಲರ ಫೋನ್ ರೀಚಾರ್ಜ್ ಮಾಡುತ್ತಿದ್ದ ಗ್ರಾಹಕರಿಗೆ ಈಗ ಹೆಚ್ಚುವರಿ ವೆಚ್ಚ ಭರಿಸುವ ಬೇಸರ ಕಾಡಿದೆ. ಗೂಗಲ್ ಪೇ ಈ ಹಿಂದಿನಿಂದಲೂ ಬಹಳ ನಂಬಿಕಸ್ಥ ಆನ್ಲೈನ್ ಪೇಮೆಂಟ್ ಆ್ಯಪ್ ಆದ ಕಾರಣ ಈ ಹೆಚ್ಚುವರಿ ಶುಲ್ಕ ಇದ್ದರೂ ರೀಚಾರ್ಜ್ ಮಾಡುವವರ ಸಂಖ್ಯೆ ಕಡಿಮೆಯೇನೂ ಆಗಲಾರದು ಎಂದು ಹೇಳಬಹುದು. ಈ ಮಾಹಿತಿಯ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.